ತಾಲೂಕು ಕಂದಾಯ ಇಲಾಖೆಯ ನೌಕರರು ಪ್ರತಿಭಟನೆ ಕೈಗೊಂಡಿದ್ದಾರೆ. ಅನಿರ್ದಿಷ್ಟಾವಧಿ ಅನೇಕ ಬೇಡಿಕೆಗಳ ಪರವಾಗಿ, ಅನೇಕ ಬೇಡಿಕೆಗಳು ಮತ್ತು ನೌಕರರಿಗೆ ಆಗುತ್ತಿರುವ ತೊಂದರೆಗಳ ವಿರುದ್ಧ ಇಂದು ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಕೈಗೊಂಡಿದ್ದಾರೆ. ಪ್ರತಿಭಟನೆ ಇದು.
ಸರ್, ನಮಗೆ ಇವತ್ತು ನಮ್ಮ ರಾಜ್ಯ ಸಂಘದಿಂದ, ಗ್ರಾಮಾಡಳಿತಾಧಿಕಾರಿಗಳ ರಾಜ್ಯ ಸಂಘದಿಂದ ಗ್ರಾಮಾಡಳಿತಾಧಿಕಾರಿಗಳಿಗೆ ಆಗ್ತಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ಇವತ್ತು ಒಂದು ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ನಾವಿವತ್ತು ತಾಲೂಕು ಕಚೇರಿ ಆವರಣದಲ್ಲಿ ಒಂದು ಮುಷ್ಕರವನ್ನು ಕೈಗೊಂಡಿದ್ದು. ನಮ್ಮ ಮೂಲಭೂತ ಸೌಲಭ್ಯಗಳೇನಂತಂದರೆ, ನಮಗೆ ಈ ಸರ್ಕಾರದಿಂದ ಹಲವಾರು ಒಂದು 20ರಿಂದ 21 ಮೂಲ ಆ್ಯಪ್ಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ ಸರ್ಕಾರದ ಯೋಜನೆಗಳಿಗೆ. ಆ ಆ್ಯಪ್ಗೆ ಸಂಬಂಧಪಟ್ಟ ಯಾವುದೇ ಆಗಲಿ ಕಂಪ್ಯೂಟರ್ ಆಗಲಿ, ನಮಗೆ ಸಿಸ್ಟಮ್ ಆಗಲಿ, ಆಮೇಲೆ ಸ್ಕ್ಯಾನರ್ ಆಗಲಿ, ಯಾವುದೇ ಒಂದು ಮೂಲಭೂತ ಸೌಕರ್ಯಗಳು ಇಲ್ಲಿವರೆಗೂ ನೀಡಿಲ್ಲ. ಆಮೇಲೆ ಏನೂ ಕೊಟ್ಟಿರಲಿಲ್ಲ.
ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಹಾಂ ಹಾಂ
ನಮ್ಮ ಸ್ವಂತ ಕೈ ಖರ್ಚಿನಿಂದ ಇಲ್ಲಿವರೆಗೂ ನಾವು ಇದು ಮಾಡ್ಕೊಂಡು ಬಂದಿದ್ದೀವಿ.
ಹಾಂ
ಇನ್ನು ಮುಂದೆ ಆದರೂ ಅಟ್ಲೀಸ್ಟ್ ನಮಗೆ ಸೌಕರ್ಯಗಳನ್ನು ಕೊಡಲಿ ಅಂತ ಉದ್ದೇಶದಿಂದ ಇದು ಮಾಡ್ತಾಯಿದ್ದೀವಿ. ಅದೇ ರೀತಿ ನಮಗೆ ನಿಖರವಾಗಿ ಒಂದು ಹಳ್ಳಿಗಳಲ್ಲಿ ಕೂತ್ಕೊಳ್ಳೋಕೆ ಒಂದು ನಿಖರವಾದ ಒಂದು ಕಚೇರಿ ಇಲ್ಲ, ಕುರ್ಚಿ ಟೇಬಲ್ಗಳಿಲ್ಲ, ಆಮೇಲೆ ಕಂಪ್ಯೂಟ್ರ್ ಇಲ್ಲ, ಸ್ಕ್ಯಾನರ್ಗಳಿಲ್ಲ. ಯಾವುದೇ ರೀತಿ ಸೌಲಭ್ಯಗಳನ್ನು ಕೊಡದೆ ಬರೀ ಕೆಲಸಗಳನ್ನು ಮಾಡಿ ಕೆಲಸಗಳನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಮಗೇನು ಮಾಡ್ತಾ ಇದ್ದಾರೆ ಅಂದರೆ, ರಜಾ ದಿನಗಳಲ್ಲಿ ಸುಖ ಕೆಲಸಗಳ ಒತ್ತಡ ಹೇರ್ತಾ ಇದ್ದಾರೆ. ರಜಾ ನಮಗೂ ಯಾಕಂದರೆ ಹೆಂಡ್ತಿದ್ದಾರೆ, ಮಕ್ಕಳಿದ್ದಾರೆ, ರಜಾ ದಿನಗಳಲ್ಲೂ ಕೆಲಸಗಳ ಒತ್ತಡ ಹೇರ್ತಾ ಇದ್ದಾರೆ. ಹಾಗೆ ನಮಗೆ ಮಹಿಳೆಯರು ಸುಮಾರು ನಮಗೆ ನಮ್ಮ ಒಂದು ಗ್ರಾಮಾಡಳಿತಾಧಿಕಾರಿಗಳ ಅರ್ಧದಷ್ಟು ಮಹಿಳೆಯರಿದ್ದಾರೆ. ಆ ಮಹಿಳೆಯರಿಗೂ ಸುಖ ಯಾವುದೇ ರೀತಿಯ ಒಂದು ಭದ್ರತೆಗಳಿಲ್ಲ, ಹಳ್ಳಿಗಳಲ್ಲಿ ಯಾವುದೇ ಒಂದು ಭದ್ರತೆಗಳಿಲ್ಲ. ಹೀಗಾಗಿ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ರಾಜ್ಯ ಸಂಘದ ನಿರ್ದೇಶನದಂತೆ ಮತ್ತು ನಮ್ಮ ಒಂದು ಗ್ರಾಮಾಡಳಿತಾಧಿಕಾರಿಗಳ ಒಂದು ನಿರ್ದೇಶನದಂತೆ ಇವತ್ತೊಂದು ಮುಷ್ಕರವನ್ನು, ಅನಿರ್ದಿಷ್ಟ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಅದೇ ರೀತಿ ಪ್ರಮೋಷನ್ ಸುಮಾರು 20 ವರ್ಷ ಆಯಿತು ನಾವು ಗ್ರಾಮಾಡಳಿತಾಧಿಕಾರಿಯಾಗಿ ನೇಮಕವಾಗಿದ್ರು ಸಹಿತ ಒಂದು ಪ್ರಮೋಷನ್ ಪದೋನ್ನತಿ ಕೊಡ್ತಾ ಇಲ್ಲ. ಆಮೇಲೆ ಮೆಡಿಕಲ್ ಆರೋಗ್ಯ ಒಂದು ಸಂಬಂಧಪಟ್ಟ ಹಲವಾರು ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಮರಣ ಹೊಂದಿದ್ದಾರೆ. ಅವರಿಗೆ ಸಂಬಂಧಪಟ್ಟ ಸೌಲಭ್ಯಗಳು ಇಲ್ಲಿವರೆಗೂ ನೀಡಿಲ್ಲ. ಅದೇ ರೀತಿ ನಮಗೆ ಏನು ಮಾಡಿದೆ ಅಂದರೆ, ಟ್ರಾನ್ಸ್ಫರ್, ಅಂತರ್ಜಿಲ್ಲಾ ವರ್ಗಾವಣೆಗಳನ್ನು ರದ್ದು ಮಾಡಿದ್ದಾರೆ, ಪತಿ ಪತ್ನಿ ಪ್ರಕರಣಗಳನ್ನು ರದ್ದು ಮಾಡಿದ್ದಾರೆ. ಅಂಥ ಕೇಸುಗಳನ್ನು ಸುತ್ತ ಇಲ್ಲಿವರೆಗೂ ನಮಗೆ ವರ್ಗಾವಣೆ ಅವಕಾಶಗಳನ್ನು ಮಾಡಿಕೊಟ್ಟಿಲ್ಲ. ಹೀಗಾಗಿ ಸುಮಾರು ಒಂದಲ್ಲ ಬೇಡಿಕೆ, ಹಲವಾರು ಬೇಡಿಕೆಗಳು, ಹಲವಾರು ಸೌಲಭ್ಯಗಳು, ಮೂಲಭೂತ ಸೌಲಭ್ಯಗಳು ನಮಗೆ ಇಲ್ಲಿವರೆಗೂ ನೀಡದೇ ಇರೋದ್ರಿಂದ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಒಂದೊಂದು ಮುಷ್ಕರವನ್ನು ಕೈಗೊಳ್ತಾ ಇದ್ದೀವಿ. ಇವೆಲ್ಲ ಒಂದು ಬೇಡಿಕೆಗಳು, ಮೂಲಭೂತ ಸೌಲಭ್ಯಗಳು ನಮಗೆ ನೀಡಿದರೆ ನಾವು ಖಂಡಿತವಾಗಿಯೂ ಈ ಒಂದು ಮುಷ್ಕರವನ್ನು ಕೈ ಬಿಡ್ತೀವಿ. ಮುಂದಿನ ಹಂತದಲ್ಲಿ ಏನಂದರೆ, ನಮ್ಮ ರಾಜ್ಯ ಸರ್ಕಾರ ಏನು ನಿರ್ಣಯ ತಗೊಳುತ್ತೆ ಆ ನಿರ್ಣಯ ಮೇಲೆ ನಾವು ಮುಂದುವರಿತೀವಿ.
ಒಟ್ಟಿನಾಗೆ ಬೇಡಿಕೆ ಈಡೇರೋವರೆಗೂ ಅನಿರ್ದಿಷ್ಟ ಮುಷ್ಕರ.
ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ತಾ ಇದ್ದೀವಿ.
ಪ್ರಮುಖ ಬೇಡಿಕೆ. Okay okay.